ಸರ್, ಯಾಕಂದ್ರೆ ಅವರೇ ಮುಖ್ಯ ಕಾರಣ.
ಪೌರಕಾರ್ಮಿಕರಿಗೆ ವಿಶೇಷವಾಗಿ ನಾನು ಹೇಳ್ತೀನಿ, ಅವರು ಎಷ್ಟೇ ನಾನು ಹೇಳಿದರೂ ಸಾಲಲ್ಲ, ಅವರೇ ನಮ್ಮ ಪಾಲಿನ ದೇವರುಗಳು ಅಂತ ಈ ಮೂಲಕ ನಾನು ಹೇಳ್ತೀನಿ. ಮೊದಲನೇದಾಗಿ ಎಲ್ಲ ನಿಮ್ಮ ಮೀಡಿಯಾದವ್ರಿಗೆ ಎಲ್ಲರಿಗೂ thank you ಅಂತ ಹೇಳಬೇಕು. ನಾನು ಮೈಸೂರು ಮಹಾನಗರ ಪಾಲಿಕೆ ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ NP ಅಂತ. ಈ ಸತಿ ಲಾಸ್ಟ್ ಟೈಮ್ಗಿಂತ ಈ ಸತಿ ಕ್ರೌಡು ತುಂಬ ಜಾಸ್ತಿ ಇದ್ದರು. ಏನಪ್ಪ ಈ ಸತಿ ವಿಶೇಷತೆ ಅಂತ ಗೊತ್ತಾಗಲಿಲ್ಲ ನಮಗೂ. ಬಟ್ ಆದರೆ ನಮಗೆ ಸ್ವಚ್ಛತೆ ಬಗ್ಗೆ ನಾವು ಗಮನ ಕೊಟ್ಟಿದ್ದು, ನಾವು ಏನು ನಮ್ಮಲ್ಲಿ 1952 ಜನ ಇದ್ದರು, ಅದ್ರ ಜೊತೆಗೆ 500 ಜನನ ನಾವು ಎಕ್ಸ್ಟ್ರಾ ಇದಕ್ಕೆ ಅಂತಲೇ ತೊಗೊಂಡಿದ್ವಿ, ದಸರಾ ಕಾರ್ಯಕ್ರಮಕ್ಕೆ ಅಂತಲೇ. 3 ಪಾಳ್ಯದಲ್ಲಿ ಕೆಲಸ ಮಾಡಿದರು. ಬೆಳಗ್ಗೆ 6:30ರಿಂದ 2 ಗಂಟೆ ತನಕ, 2ರಿಂದ 10 ಗಂಟೆ ಮತ್ತು 10ರಿಂದ ಬೆಳಗ್ಗೆ 6 ಗಂಟೆ ತನಕ. ಹಾಗಾಗಿ ನಿಮ್ಮ ಎಲ್ಲ ಸಹಕಾರದಿಂದ ಜನಗಳು ಸಹ ಈ ಸತಿ ಎಲ್ಲ ಸ್ವಲ್ಪ ಕೋಆಪ್ರೇಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಮುಖ್ಯವಾಗಿ ಆಹಾರ ಮೇಳ, ಕುಪ್ಪಣ್ಣ ಪಾರ್ಕು ಮತ್ತು ಇನ್ನು ಅರಮನೆ ಇಂಥ ಕಡೆಗೆಲ್ಲ ಈಗ ನೀವೇ ನೋಡ್ಬೋದು ಎಷ್ಟು ಜನಗಳು ಬರ್ತಾರೆ, ಫುಟ್ಫಾಲ್ ಏನಿರುತ್ತೋ. ಅದ್ರ ಜೊತೆಗೆ ಕಸದ್ದು ವ್ಯವಸ್ಥೆಗಳಿಗೆ ನಮ್ಮ ಕ್ಲೀನ್ ಮಾಡೋದಕ್ಕೆ ಈ ಟ್ರಾಫಿಕ್ ವೆಹಿಕಲ್ಲು ಮತ್ತು ಲೈಟ್ ಆಫ್ ಆದಮೇಲೆ ನಮ್ಮದು ಕೆಲಸಗಳು ಜಾಸ್ತಿ ಆಗ್ತಾಯಿದ್ದು. ಹಾಗಾಗಿ ಸ್ವಲ್ಪ ಯಶಸ್ವಿಯಾಗಿ ಮಾಡಿದ್ದೀವಿ ಅಂತ ನಮಗೂ ಅನ್ನಿಸ್ತಾ ಇದೆ. ಮತ್ತು ಮೈಸೂರಿನ ಜನತೆ ಸಹ ಹೇಳಬೇಕು, ಮತ್ತು ಅವರು ಸಹ ನಮ್ಮ ಜೊತೆಗೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಯಾಕಂದ್ರೆ ಜನಗಳೆಲ್ಲ ಹೇಳ್ತಾ ಇದ್ದಾರೆ.
ಎಲ್ಲ ಪಾಲಿಕೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ AEEs, ACಗಳು ಮತ್ತು ಇನ್ನು ನಮ್ಮ ಎನ್ವಿರಾನ್ಮೆಂಟಲ್ ಇಂಜಿನಿಯರ್ಸು, ಹೆಲ್ತ್ ಇನ್ಸ್ಪೆಕ್ಟರ್ಗಳು ಮತ್ತು ಸ್ಯಾನಿಟರಿ ಸೂಪರ್ವೈಸರ್ಸು ಮತ್ತು ಪೌರ ಕಾರ್ಮಿಕರು ಮಿಗಿಲಾಗಿ ಎಲ್ಲರೂ ನಮ್ಮ ಜೊತೆಗೆ ಕೈ ಜೋಡಿಸಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಹಗಲು ರಾತ್ರಿ. ಅವ್ರುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಈ ಮೂಲಕ. ಹಾಗೆ ನಮ್ಮ ಏನು ಜನತೆ ಈಗ ನೀವೇ ನೋಡ್ಬೋದು, ಈಗೇನು ನಾವು ಪ್ರೊಸೆಷನ್ಗೆ ಅಂತ ಮಾಡಿದ್ದಾಗ ಬ್ಯಾರಿಕೇಡ್ ಹಾಕಿರ್ತಾರೆ, ಪಾಪ ಅವ್ರಿಗೆ ಎದ್ದು ಹೋಗೋಕ್ಕೆ ಜಾಗನೇ ಇರೋದಿಲ್ಲ. ಅವ್ರು ಏನೇ ಒಂದು ಸಕ್ಕರೆ ಕಾಯಿಲೆ ಇರೋರಾಗ್ಬೋದು, BP ಕಾಯಿಲೆ ಇರೋರಾಗ್ಬೋದು, ಅವ್ರಿಗೆ ತಿಂಡಿ ಬಿಸ್ಕೆಟು ಅಥವಾ ಏನೇ ಒಂದು ನೀರಿನ ಬಾಟ್ಲು ತೊಗೊಂಡೋದ್ರೂ ಎಲ್ಲೇ ಆಚೆಗೆ ಎಸೆಯೋಕ್ಕಾಗಲ್ಲ, ಎದ್ರೆ ಚೇರ್ ಸಿಗೋದಿಲ್ಲ. ಆ ಕಾರಣಕ್ಕೆ ಅವರು ಕೂತಿದ್ದ ಜಾಗದಲ್ಲೇ ಹಾಕಿರ್ತಾರೆ. ಅದನ್ನೆಲ್ಲ ಕ್ಲೀನ್ ಮಾಡೋದು ನಮ್ಮದೊಂದು ಸಮಸ್ಯೆ ಆಗಿತ್ತು. ಹಗಲು ರಾತ್ರಿ ನಮ್ಮ ಪೌರಕಾರ್ಮಿಕರು, ನಮ್ಮೆಲ್ಲ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ಇಂಜಿನಿಯರ್ಸು ಎಲ್ಲರೂ ಕೆಲಸ ಮಾಡಿದ್ದಾರೆ, ACಗಳು ಎಲ್ರಿಗೂ ನಾನು thanks ಅಂತ ಹೇಳ್ತಾ ಇದ್ದೀನಿ.
ಯಶಸ್ವಿಯಾಗಿ ತಮ್ಮ ಒಂದು ಅಧಿಕಾರಿಗಳು ಕೂಡ ಇದಕ್ಕೆ ಭಾಗಿಯಾಗಿದ್ದೀರಾ ಸರ್. ಯಶಸ್ವಿಯಾಗಿ ದಸರಾ ಮಾಡ್ಲಿಕ್ಕೆಲ್ಲ ಪ್ರಮುಖವಾಗಿ ಕಾರಣ ಆಗಿದ್ದೀರಾ. ಎಷ್ಟು ಹೆಮ್ಮೆ ಇದೆ ಸರ್ ಈ ಬಾರಿ?
ನಮ್ಮ ಖಂಡಿತ ಭಾಳ ಖುಷಿ ಆಗ್ತಿದೆ. ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಾದ ತನ್ವೀರ್ ಆಸಿಫ್ ಸರ್ ನಮ್ಮ ಜೊತೆಗೆ ಕೈ ಜೋಡಿಸಿ ನಮ್ಗೆ ಭಾಳ ಹುರಿದುಂಬಿಸಿ ಕೆಲಸ ಮಾಡಿಸಿದ್ದಾರೆ. ಹಾಗಾಗಿ ಅವ್ರಿಗೆ ಎಲ್ಲ ಈ ಮೂಲಕ thanks ಅಂತ ಹೇಳ್ತಾ ಇದ್ದೀನಿ.
ಪೌರ ಕಾರ್ಮಿಕರಿಗೆ ಏನಾದ್ರು ಹೇಳಕ್ ಬಯಸ್ತೀರಾ ಸರ್? ಯಾಕಂದ್ರೆ ಅವರೇ ಮುಖ್ಯ ಕಾರಣ.
ಪೌರಕಾರ್ಮಿಕರಿಗೆ ವಿಶೇಷವಾಗಿ ನಾನು ಹೇಳ್ತೀನಿ, ಅವರು ಎಷ್ಟೇ ನಾನು ಹೇಳಿದರೂ ಸಾಲಲ್ಲ, ಅವರೇ ನಮ್ಮ ಪಾಲಿನ ದೇವರುಗಳು ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.